ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಹೇಳಿಕೆ ಕೊಟ್ಟ ಶಾಸಕರಿಗೆ ನೋಟಿಸ್ ಜಾರಿ ಮಾಡಲಾಗ್ತಾ ಇದೆ. ಶಾಸಕ ಬಸವರಾಜ್ ವಿ ಶಿವಗಂಗಾಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಹರಿಹರದ ಶಾಸಕ ಬಸವರಾಜ್ ವಿ ಶಿವಗಂಗಾ ಮುಖ್ಯಮಂತ್ರಿ ಬದಲಾವಣೆ ಕುರಿತಂತೆ ಈ ಶಾಸಕ ಹೇಳಿಕೆ ಕೊಟ್ಟಿದ್ರು. ಕೆಪಿಸಿಸಿಯ ಶಿಸ್ತು ಸಮಿತಿ ಬಸವರಾಜ್ ಶಿವಗಂಗಾಗೆ ನೋಟಿಸ್ ಅನ್ನು ಜಾರಿ ಮಾಡಿದೆ. ಎಚ್ಚರಿಕೆಯ ನಡುವೆಯೂ ಕೂಡ ಮತ್ತೆ ಹೇಳಿಕೆ ಕೊಟ್ಟವ ಕಾರಣಕ್ಕಾಗಿ ನೋಟಿಸ್ ಅನ್ನು ಕೊಡಲಾಗಿದೆ. ಒಂದು ವಾರದೊಳಗೆ ಈ ನೋಟಿಸ್ಗೆ ಉತ್ತರವನ್ನು ಕೊಡಬೇಕು. ಚನ್ನಗಿರಿ ಕ್ಷೇತ್ರದ ಶಾಸಕ ಬಿ ಶಿವ ಶಿವಗಂಗಾ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ ಅನ್ನುವ ವಿಚಾರವನ್ನ ಬಸವರಾಜ್ ಶಿವಗಂಗಾ ಆಗಾಗ ಪ್ರಸ್ತಾಪ ಮಾಡ್ತಾ ಇದ್ರು. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಗಳಾಗ್ತಾರೆ ಅನ್ನೋದನ್ನ ಹೇಳ್ತಾ ಇದ್ರು. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಗಳಾಗ್ತಾರೆ, ಸಿ ಎಂ ಸಿದ್ದರಾಮಯ್ಯ ಅವರ ಬದಲಾವಣೆ ಮಾಡಲಾಗುತ್ತೆ ಅಂತ ಹೇಳಿ ಮೊದಲ ಬಾರಿಗೆ ಆಯ್ಕೆಯಾದಂಥ ಶಾಸಕ ಪದೇ ಪದೇ ಇಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಎಚ್ಚರಿಕೆ ಕೊಡಲಾಗಿತ್ತು, ಯಾರು ಕೂಡ ಬಹಿರಂಗವಾಗಿ ಯಾವುದನ್ನೂ ಮಾತನಾಡಬಾರದು ಅಂತ ಹೇಳಿದ ನಂತರವೂ ಕೂಡ ಮಾತು ಮಾತುಗಳನ್ನು ಆಡಿದಂಥ ಶಾಸಕರಿಗೆ ಇದೀಗ ನೋಟಿಸ್ನ ಬಿಸಿ. ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಕೇವಲ ಬಸವರಾಜ್ ಶಿವಗಂಗಾ ಮಾತ್ರನಾ, ಇನ್ನುಳಿದವರಿಗೂ ಕೂಡ ನೋಟಿಸ್ ನೀಡುವಂತ ಸಾಧ್ಯತೆಗಳಿದೆಯಾ? ಈಗೆಲ್ಲವೂ ಮುಗಿದೋಗಿದೆ ಅಂದಾಗ ಈ ನೋಟಿಸ್ ಕೊಟ್ಟ ಪ್ರಯೋಜನ ಏನಾಗುತ್ತೆ ಅಂತ?
ದಶರಥ್, ಸಾಕಷ್ಟು ಬಾರಿ ಎಚ್ಚರಿಕೆಯನ್ನ ಕೊಟ್ಟರು ಕೂಡ ಚನ್ನಗಿರಿ ಶಾಸಕ basavaraj shivaganga ಪದೇ ಪದೇ ಸಿಎಂ ಬದಲಾವಣೆಯ ವಿಚಾರದಲ್ಲಿ ಆ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹೈಕಮಾಂಡ್ ನಿಂದಲೂ ಕೂಡ ಇದರ ಬಗ್ಗೆ ಬಹಳ ಸ್ಪಷ್ಟವಾಗಿ ಎಚ್ಚರಿಕೆ ರವಾನೆ ಆಗಿತ್ತು. ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಬಂದಂತ ಸಂದರ್ಭದಲ್ಲೂ ಕೂಡ basavaraj shivaganga ಅವ್ರಿಗೆ ಸೂಚನೆಯನ್ನ ಕೊಟ್ಟಿದ್ರು, ಆ ರೀತಿಯಾಗಿ ಸ್ಟೇಟ್ಮೆಂಟ್ ಗಳನ್ನ ಕೊಡ್ಲೇಬಾರದು ಯಾರು ಅಂತ. ಆದ್ರೆ ಮತ್ತೆ basavaraj shivaganga ಸಿಎಂ ಬದಲಾವಣೆ ವಿಚಾರದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಅವರು ಬ್ಯಾಟಿಂಗ್ ಅನ್ನ ಮಾಡಿದ್ರೆ, ಹಿಂದೆ ಕೂಡ ನಾಲ್ಕೈದು ಬಾರಿ ಅವರು ಅದೇ ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟಿದ್ರು. ಅನಿವಾರ್ಯವಾಗಿ ನಿನ್ನೆ D C M D K Shivakumar ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಆ ರೀತಿಯಾಗಿ ಯಾರು ಹೇಳಿಕೆಗಳನ್ನ ಕೊಡ್ತಾರೆ ಅವ್ರಿಗೆ ನೋಟಿಸ್ ಅನ್ನ ಕೊಡ್ತೇವೆ ಅಂತೇಳಿ ನಿನ್ನೆ ಹೇಳಿಕೆಯನ್ನ ಕೊಟ್ಟಿದ್ರು. ಆ ಹೇಳಿಕೆಯನ್ನ ಕೊಟ್ಟ ನಂತರ ಇವತ್ತು KPCC ಶಿಸ್ತು ಸಮಿತಿಯಿಂದ ಅಧಿಕೃತವಾಗಿ ನೋಟಿಸ್ ಅನ್ನ ಹೊರಡಿಸಲಾಗಿದೆ. ಒಂದು ವಾರದೊಳಗೆ ಏನು ಹೇಳಿಕೆಯನ್ನ ಕೊಟ್ಟಿದ್ರಿ, ಅದಕ್ಕೆ ನೀವು ಸರಿಯಾದಂತ ಒಂದು ಸಮಜಾಯಿಷಿಯನ್ನ ಕೊಡ್ಬೇಕು ಅಂತೇಳಿ ನೋಟಿಸ್ ಅನ್ನ ಇಶ್ಯೂ ಮಾಡಲಾಗಿದೆ. ಅಂದ್ರೆ ಈಗಾಗ್ಲೇ ಎಲ್ಲ ಮುಗ್ದೋಗಿದೆ. ಇಂಥ ಸಂದರ್ಭದಲ್ಲೇ ನೋಟಿಸ್ ಅನ್ನ ಕೊಟ್ಟಿದ್ದು ಕೇವಲ ಕಾಟಾಚಾರಕ್ಕ ಅಥವಾ ನಿಜವಾಗ್ಲೂ ಅವ್ರಿಗೆ ಎಚ್ಚರಿಕೆಯನ್ನ ರವಾನಿಸುವಂತ ನಿಟ್ಟಿನಲ್ಲಿ ಆ, ಈ ಒಂದು ನೋಟಿಸ್ ಅನ್ನ ಕೊಡ್ಲಾಗಿದ್ಯಾ ಅನ್ನುವಂಥದ್ದನ್ನು ಕೂಡ ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಕೆಪಿಸಿಸಿ ಅಧ್ಯಕ್ಷರಾಗಿರುವಂತವ್ರು ಡಿ ಕೆ ಶಿವಕುಮಾರ್, ಆ ಕಡೆ basavaraj shivaganga ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾ ಇರುವಂತವ್ರು. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರ ಸೂಚನೆ ಮೇಲೆ ಈಗ ಆ ಶಿಸ್ತು ಸಮಿತಿ ನೋಟಿಸ್ ಅನ್ನ ಕೊಟ್ಟಿದೆ. ಅದು ಒಂದು ವಾರದೊಳಗೆ ವಿವರಣೆಯನ್ನ ಕೊಡ್ಬೇಕು. ಅದಕ್ಕೆ ಸೂಕ್ತವಾದಂತಹ ವಿವರಣೆಯನ್ನ ಕೊಟ್ಟರು ಅನ್ನುವಂತ ಕಾರಣಕ್ಕೆ ಮತ್ತೆ ಅದನ್ನ ಅಲ್ಲಿಗೆ ಕೈ ಬಿಡ್ಲಾಗತ್ತೆ. ಹಾಗಾಗಿ ಯಾವುದೇ ರೀತಿಯಾದಂತ ಖಡಕ್ ಎಚ್ಚರಿಕೆಯನ್ನ ಇಲ್ಲಿ ಕೊಟ್ಟಿಲ್ಲ. ಆ ಕೇವಲ ಒಂದ್ ರೀತಿ ಕಾಟಾಚಾರಕ್ಕೆ ಕೊಟ್ಟಂತೆ ಕಾಣಿಸ್ತಾ ಇದೆ Dasharath.
Yes, thank you Shivakumar.